ನಿಮ್ಮ qualification ಏನು sir?
B S C
Okay.
B S C L L B ಸೇರಿದ್ದೆ ಕಾಲೇಜಿಗೆ.
ಹ್ಞೂ
ಆದರೆ ನಾವು ನಾನು ಹೇಳಿದಲ್ಲ, ಸೆಕೆಂಡ್ ಡಿಗ್ರಿ ಇಂದಲೇ ರಾಜಕೀಯದಲ್ಲಿ ಸಕ್ರಿಯವಾಗಿದ್ದರಿಂದ ಕಾಲೇಜಿಗೆ ಹೋದ್ವಿ, ಲಾ ಕಾಲೇಜಿಗೆ ಓದಲಿಲ್ಲ.
ಹ್ಞೂ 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 ಯಾಕೆ?
ಈ ಈ ರಾಜಕೀಯದಲ್ಲಿ ಸಕ್ರಿಯವಾಗಿದ್ಬಿಟ್ಟಿದ್ವಲ್ಲ, ಆದ್ದರಿಂದ
ಹಾಂ, ಅವಾಗೆಲ್ಲ ಫುಲ್ ನೀವು ಲೀಡರ್ಶಿಪ್ ತಗೊಂಡು ಫುಲ್ ಗ್ಯಾಂಗ್ ಎಲ್ಲ ಕಟ್ಕೊಂಡು ಆ ಥರದ್ದೆಲ್ಲ ಮಾಡ್ತಿದ್ರಾ ಹೋರಾಟ ಎಲ್ಲ?
ಆವಾಗ ಆಗಿದ್ದಲ್ಲ, ನಾನು ಲಾ ಕಾಲೇಜ್ ಪ್ರೆಸಿಡೆಂಟ್ ಆಗಿದ್ದೆ, science college government science college secretary ಆಗಿದ್ದೆ, ನಮ್ಮ ಸ್ಟೂಡೆಂಟ್ ವಿಂಗ್ ಆಫೀಸ್ ಬೇರರ್ ಆಗಿದ್ದೆ.
Okay. ಹ್ಞೂ
ನಮ್ಮ ನಾನು ಓದುವಾಗಲಂಥ ಸಮಯದಲ್ಲೇ ಗ್ರಾಮಾಂತರ ಪ್ರದೇಶದಿಂದ ಬರ್ತಿದ್ರಲ್ಲ, ಅವ್ರಿಗೆಲ್ಲ ಕಾಲೇಜ್ ಸೀಟುಗಳು ಕೊಡಿಸ್ತಾ ಇದ್ದೆ ನಮ್ಮ ಕಾಲೇಜಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಲಾ ಕಾಲೇಜಲ್ಲಿ ಓದುವಾಗಲೂ ಕೂಡ ಗ್ರಾಮಾಂತರದಿಂದ ಪ ಯಾರ್ಯಾರು ಬರ್ತಾರೆ ಅವ್ರಿಗೆಲ್ಲ ಕರ್ಕೊಂಡೋಗಿ ನಾನೇ ಸೀಟ್ ಕೊಡಿಸ್ತಾ ಇದ್ದೆ, ಸ್ಕಾಲರ್ಶಿಪ್ಸ್ ಎಲ್ಲ ಕೊಡಿಸ್ತಾ ಇದ್ದೆ.
ಓಕೆ.
ಸರ್ಕಾರದಿಂದ ಅವಾಗೆಲ್ಲ ಸ್ಕಾಲರ್ಶಿಪ್ಸ್ ಎಲ್ಲ ಕೊಡ್ತಾರಲ್ಲ, ಅವ್ರಿಗೆಲ್ಲ ಕೊಡಿಸ್ತಾ ಇದ್ದೆ.
ಹ್ಞೂ ಹ್ಞೂ ಮುಂಚೆಯಿಂದ ನೀವು ಹಿಂಗೇನಾ ಸರ್, ತುಂಬ ಸೀದಾ ಸಾದಾ ಸಿಂಪಲ್ಲು, ಯಾರ ಜೊತೆನೂ ಜಗಳ ಮಾಡೋದು, ಆಡಂಬರ ಮಾಡೋದು ಆ ಥರ ಏನಿಲ್ಲ ಅಂತ ಅನ್ಸುತ್ತೆ ಸರ್.
ಹಾಂ, ಏನಿದೋ ಅದೇ ಥರ ಮೊದಲಿಂದ ಅಷ್ಟೇ.